Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಹೋದ ಸಲ ಶ್ರೇಯುಗೆ ಒಂದು ಸ್ವಲ್ಪ ಚಕ್ಲಿ ಮಾಡಿಕೊಟ್ಟಿದ್ದೆ ಅಲ್ವಾ, ಅದರಲ್ಲಿ ಅರ್ಧ ಇಟ್ಟಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ ಹಿಟ್ಟನ್ನಾದರೆ ಅರ್ಧಕ್ಕಿಂತ ಜಾಸ್ತಿ ಹಿಟ್ಟನ್ನು ನಾನು ಇಟ್ಬಿಟ್ಟಿದ್ದೆ. ಅವತ್ತು ಶ್ರೇಯುಗ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿತ್ತು ಚಕ್ಲಿ. ಇವತ್ತು ನಾನು ಕಲಿಸಿದಾಗ ಹಿಟ್ಟು ಜಾಸ್ತಿ ಆಗಿತ್ತು. ಅದು ಕವರಲ್ಲಿದ್ದಾಗ ಗೊತ್ತಾಗಲಿಲ್ಲ, ಅರ್ಧ ಹಾಕಿದ್ದೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಆದರೆ ಇವತ್ತು ಜಾಸ್ತಿ ಆಗಿತ್ತು. ಚಿನ್ನಿಗೆ ಒಳ್ಳೇದಾಯಿತು, ಯಾಕಂದರೆ ತುಂಬ ದಿನ ತಿನ್ನೋಕ್ಕೂ ಆಗುತ್ತಲ್ವ. ಮತ್ತು ಅವಳು ಕಾಲೇಜಿಗೆಲ್ಲ ಒಯ್ತಾಳೆ ಫ್ರೆಂಡ್ಸಿಗೆಲ್ಲ ಕೊಡೋದಕ್ಕೆ ಅಂತ. ಶ್ರೇಯುನೂ ಅಷ್ಟೇ ಪಾಪ, ಫ್ರೆಂಡ್ಸಿಗೆಲ್ಲ ಕೊಟ್ಟೆ ತಿಂತಾನೆ. ಎರಡು ಮೂರು ದಿನಕ್ಕೆಲ್ಲ ಸ್ನ್ಯಾಕ್ಸ್ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳ್ದ. ಅವನು ಯಾವಾಗಲೂ ಹಾಗೆ ಇಟ್ಕೊಂಡು ತಿನ್ನಬೇಕು ಆ ಥರ ಎಲ್ಲ ಏನೂ ಇಲ್ಲ ಅವನಿಗೆ. ಹಾಗೆ ಈಗ ಸಂಜೆ ಚಕ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಮನೆಯವರು ಇದ್ದರು, ಸ್ವಲ್ಪ ಹೊತ್ತಿದ್ದು ಅವರು ಕೂಡ ಹೋದರು. ಸಂಜೆ ಐದು ಗಂಟೆಗೆ ಶುರು ಮಾಡಿರೋದು ಚಕ್ಲಿ ಮಾಡೋಕ್ಕೆ. ನಾನು ಮುಗಿಸ್ದಾಗ ನಮ್ಮ ಮನೆಯವರು ಪೇಟೆಗೆ ಹೋಗಿ ಬಂದಿದ್ದು ಏಳು ಏಳು ಕಾಲಿಗೆ ಮುಗೀತು. ಮುಗಿದ ಮೇಲೆ ನಂಗೆ ಮನೆ ಒಳಗೆ ಇರೋಕ್ಕೆ ಬೇಡ ಅನ್ನಿಸ್ತಾ ಇತ್ತು, ಯಾಕಂದ್ರೆ ಅಷ್ಟು ಒಂಥರ ಆ ಎಣ್ಣೆದ ಅಂಶ ಅದು ಕುಡಿದು ಕುಡಿದು ಒಂಥರ ಸಾಕಾದಂಗೆ ಆಗಿಬಿಟ್ಟಿತ್ತು. ಯಾಕಂದರೆ ಇದು ನಾನೇ ಮಾಡಬೇಕಾಗುತ್ತೆ, ಚಿನ್ನಿಗೇನು ಮಾಡೋಕ್ಕೆ ಬರಲ್ಲ. ಚಿನ್ನಿ ಬೇಕಾದರೆ ಸುತ್ತು ಕೊಡ್ತೀನಿ ಅಂತ ಹೇಳಿದ್ಲು, ಬೇಡ ಬೇಡ ಅಂದೆ. ಅದು ಕರಿಯೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಹಾಗಾಗಿ ನಾನು ಈ ಥರ ಮಾಡಿದೆ. ಮತ್ತು ಇದು ಈಸಿ ಕೂಡ, ಕೆಲಸ ಏನು ಹೆಚ್ಚಿಗೆ ಇರೋದಿಲ್ಲ. ಅವಳು ಸ್ವಲ್ಪ ಹಿಟ್ಟೆಲ್ಲ ನಾದಿ ಕೊಟ್ಟಳು. ನಾನು ಬಿಸಿ ನೀರು ಮತ್ತು ಬೆಣ್ಣೆ ಬಿಸಿ ಹಾಕಿ ಇಟ್ಟಿದ್ದೆ. ಅವಳು ಬಂದು ಒಂದು ಸ್ವಲ್ಪ ಹೊತ್ತು ನಾದಿದ್ಲು. ಫಸ್ಟಿಗೆ ಒಂದು ಸಲ ನಾನು ಚಕ್ಲಿ ತೆಗೆದಾಗ ಸ್ವಲ್ಪ ಹಸಿ ಬಿಸಿ ಆಗಿಬಿಟ್ಟಿತ್ತು, ಒಂದು ಒಬ್ಬೆ ಅಷ್ಟು. ಆಮೇಲೆ ಮತ್ತೆ ಅದನ್ನು ನಾನು ಬೇಯಿಸಲಿಲ್ಲ, ಹಾಗೆ ಬೇರೆ ಒಂದು ಬಾಟ್ಲಿಗೆ ತುಂಬಿ ಇಟ್ಕೊಂಡೆ, ಅದನ್ನು ತಿಂದು ಖಾಲಿ ಮಾಡಿಬಿಡೋಣ ಅಂತ. ಆಮೇಲೆ ಚಿನ್ನಿ ಅಂದು ಸ್ವಲ್ಪ ಕೆಂಪುಗೆ ಕರಿಯಮ್ಮ ಅಂತ ಹೇಳಿದ್ಲು. ನನಗೆ ಸ್ವಲ್ಪ ಸಣ್ಣ ಉರಿಲಿ ಬಿಳಿ ಇದ್ದರೆ ಚಕ್ಲಿ ಇಷ್ಟ ಆಗುತ್ತೆ. ಮತ್ತು ನಾನು ತುಂಬ ಬೆಣ್ಣೆನೂ ಹಾಕಿಲ್ಲ, ಸ್ವಲ್ಪ ಚಕ್ಲಿ ಅಂದರೆ ಗೊತ್ತಲ್ವ, ಗಟ್ಟಿ ಇರಬೇಕು. ನಂಗೆ ತುಂಬ ಮೆತ್ತಗಿದ್ರೂ ಚೆನ್ನಾಗಿರಲ್ಲ. ಹಾಗಾಗಿ ನಾನು ಎಣ್ಣೆ ಎಲ್ಲ ಕಾಯಿಸಿ ಆ ಥರ ಎಲ್ಲ ಹಾಕಲ್ಲ, ಬೆಣ್ಣೆನ ಸ್ವಲ್ಪ ಹಾಕಿ ನಾದಿ ಚಕ್ಲಿನ ಮಾಡ್ತೀನಿ. ಒಂದು ಕೆ ಜಿ ಅಕ್ಕಿನ, ಅಂದರೆ ಸೋನಾ ಮಸೂರಿ ಅಕ್ಕಿನ ತೊಳೆದು ಹಾಕಿ ಅದನ್ನು ಒಣಗಿದ ಮೇಲೆ ಸಣ್ಣ ಉರಿಲಿ ಕೆಂಪಾಗೋ ತನಕ ಹುರಿದ್ಬಿಟ್ಟು ಒಂದು ಕಾಲು ಕೆ ಜಿಯಷ್ಟು ಪುಟಾಣಿ, ಆಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಒಂದೊಂದು ನೂರು ನೂರು ಗ್ರಾಮು, ಒಂಚೂರು ಜೀರಿಗೆ ಕೊತ್ತಂಬರಿ ಹಾಕಿ ಅದನ್ನು ಕೂಡ ಎಲ್ಲ ಹುರಿಬೇಕು. ಹುರಿದ್ಬಿಟ್ಟು ಮಿಲ್ಲಲ್ಲಿ ಪುಡಿ ಮಾಡಿಸ್ಕೊಂಡು ಚಕ್ಲಿನ ನೀವು ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ. ಈ ಅಳತೆಲೇ ಮಾಡಿ ನೋಡಿ, ಇಲ್ಲಾಂದರೆ ನಾಲ್ಕು ಲೋಟಕ್ಕೆ ಒಂದು ಲೋಟ ಪುಟಾಣಿ ಅನ್ನೋ ಅಳತೆಲಿ ಹಾಕಿ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ನಿಮಗೆ ಬಿಟ್ಟಿದ್ದು, ತುಂಬ ಹಾಕಬೇಡಿ, ಅದೆಲ್ಲ ಸುಮ್ಮನೆ ಕಂಪಿಗೆ ಅಂತ ಹಾಕ್ತಾರಷ್ಟೇ. ಯಾರಾದರೂ ರೆಸಿಪಿ ಕೇಳಿದ್ರೆ ತುಂಬ ಚೆನ್ನಾಗಾಗುತ್ತೆ. ಬೆಣ್ಣೆ ಹಾಕಿ, ಇಲ್ಲಾಂದರೆ ಎಣ್ಣೆನ ಸ್ವಲ್ಪ ಕಾಯಿಸಿಬಿಟ್ಟು ಕೂಡ ಹಾಕ್ಬೋದು, ತುಂಬ ಹಾಕಬೇಡಿ. ಆದರೆ ಬಿಸಿ ನೀರಲ್ಲಿ ಕಲಸಿ ಇಡಿ ಸ್ವಲ್ಪ ಹೊತ್ತು, ಆಮೇಲೆ ಚಕ್ಲಿನ ಮಾಡಿದ್ರೆ ಚಕ್ಲಿ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಸೋನಾ ಮಸೂರಿ ಅಕ್ಕಿಲೇ ಮಾಡಿದ್ರೆ ಚಕ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಬಿಳಿನೂ ಬರುತ್ತೆ, ಮತ್ತು ತಿನ್ನೋದಕ್ಕೂ ಕೂಡ ಒಂಥರ ಸೂಬ್ರವಾಗಿ ತುಂಬ ಚೆನ್ನಾಗಿ ಇರುತ್ತೆ. ನಾನು ಈ ವರ್ಷನೇ ಸಹಿ ಅನಿಸುತ್ತೆ ಇಷ್ಟು ಬೇಗ ನಾನು ಚಕ್ಲಿನ ಮಾಡಿದ್ದು. ಯಾವಾಗಲೂ ತುಂಬ ಲೇಟಾಗಿ ಚಕ್ಲಿನ ಮಾಡ್ತಾಯಿದ್ದೆ ಕೊಟ್ಟಿರೋ ಹಿಟ್ಟನ್ನು. ಈ ಸಲ ಮಕ್ಕಳಿಗಾಗಿ ಮಾಡಿದೆ. ನಮ್ಮನೆಯವ್ರು ಹಿಟ್ಟು ಮಾಡಿಡು, ಬಂದಾಗೆಲ್ಲ ಸ್ವಲ್ಪ ಸ್ವಲ್ಪ ಮಾಡಿ ಕೊಡೋಕ್ಕಾಗುತ್ತೆ ಅಂತ ಹೇಳಿದ್ರು. ನೋಡೋಣ, ಆದರೆ ಮಾಡ್ತೀನಿ. ಆರ್ದಂಗೆ ಆರ್ದಂಗೆ ಚಿನ್ನಿಗೆ ಕವರಿಗೆ ಹಾಕ್ಕೊಂಬಿಡು ಅಂತ ಹೇಳಿದೆ. ಅಲ್ಲಿ ಒಂದು ಬಾಕ್ಸು ಇದೆ ಹಾಸ್ಟೆಲಲ್ಲಿ, ಅದು ಯಾಕೋ ವಾಸನೆ ಆಗಿದೆ ಅಂತ ಹೇಳ್ತಾ ಇದ್ಲು. ಅದಕ್ಕೇ ನಾನು ಎರಡೆರಡು ಕವರಿಗೆ ಹಾಕಿ ಕೊಟ್ಟಿದ್ದೀನಿ. ಅದೇನು ಹೆಚ್ಚಿಗೆ ದಿನ ಉಳಿಯಲ್ಲ, ಯಾಕಂದರೆ ಎಲ್ಲರೂ ಕುತ್ಕೊಂಡು ತಿನ್ನಬೇಕಿದ್ರೆ ಅದು ಎಲ್ಲಿ ಉಳಿಯುತ್ತೆ, ಏನೋ ಒಂದು ವಾರಕ್ಕೆಲ್ಲ ಖಾಲಿ ಆಗಬಹುದು ಏನೋ ಗೊತ್ತಿಲ್ಲ. ಹಾಗೆ ನಾನೊಂದು ಸ್ವಲ್ಪ ಮಾತ್ರ ಇಟ್ಕೊಂಡೆ. ನಂಗೆ ನಿಜವಾಗ್ಲೂ ಹೇಳ್ತೀನಿ, ರೋಸ್ಗೆ ಬಂದಂಗೆ ಆಗ್ಬಿಡ್ತು ಇವತ್ತು ಚಕ್ಲಿ ಮಾಡಿ ಮಾಡಿ. ಏನಂದರೂ ಚಕ್ಲಿ ಮಾಡೋದು ಮುಗಿಲೇ ಇಲ್ಲ. ಅದಾದ ನಂತರ ಸ್ವಲ್ಪ ಹಪ್ಪಳದ ಹಿಟ್ಟು ಕೂಡ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಕೂಡ ಹೊಯ್ದು ಕೊಡ್ತಾ ಇದ್ದೀನಿ. ಇದು ತುಂಬ ಲೇಟಾಗಿ, ಅಂದರೆ ಚಕ್ಲಿ ಮುಗೀತಲ್ವ, ಎಂಟೂವರೆ ಹಾಗೆ ಊಟ ಮಾಡೋಣ ಅಂತ ಅಂದೆ ನಮ್ಮ ಮನೆಯವರಿಗೆ. ಅದಕ್ಕೆ ಚಿನ್ನಿಗೆ ಸ್ವಲ್ಪ ಬಿಸಿ ಬಿಸಿ ಹಪ್ಪಳನ ಮಾಡಿ ಕೊಡ್ತಾ ಇದ್ದೀನಿ. ನಾನು ಕೂಡ ಒಂದು ನಾಲ್ಕು ಹಪ್ಪಳ ತಿಂದು, ನಾನೇನು ಊಟ ಏನೂ ಮಾಡಲಿಲ್ಲ, ಹಾಗೆ ಎಲ್ಲರೂ ಮಲಗಿದ್ವಿ. ನಾನು ಮಧ್ಯಾಹ್ನ ಬಿರಿಯಾನಿ ಮಾಡಿದ್ದೆಲ್ಲ ಅದೇ ಸ್ವಲ್ಪ ಇತ್ತು, ಅದನ್ನು ಕೂಡ ಬಿಸಿ ಮಾಡಿದೆ. ಚಿನ್ನಿ ಒಂದು ಸ್ವಲ್ಪ ಬಿರಿಯಾನಿ ತಿಂದಳು, ನಾನು ಬಿರಿಯಾನಿ ತಿನ್ನಲಿಲ್ಲ. ನಂಗೆ ಯಾಕೋ ಗೊತ್ತಿಲ್ಲ, ಮಧ್ಯಾಹ್ನ ನನಗೆ ಏನೇ ತಿಂದರೂ ಚೂರು ಅನ್ನ ಸಾರು ಊಟ ಮಾಡ್ಬೇಕು ಆ ಥರ. ನಾನು ಬಿರಿಯಾನಿ ಜೊತೆಗೆ ಸ್ವಲ್ಪ ಮೊಸರನ್ನ ಮಾಡ್ಕೋಬೇಕಿತ್ತು ಅಂತ ಅನ್ನಿಸ್ತು, ಆದರೆ ನಾನು ಮಾಡಲಿಲ್ಲ. ಅದೇ ಮಾಡಿರೋ ನನ್ನ ದೊಡ್ಡ ತಪ್ಪು. ಸ್ವಲ್ಪ ಮಾತ್ರ ಹಪ್ಪಳನ ಮಾಡಿದೆ. ನನಗೆ ತುಂಬ ದಿನದಿಂದ ಹಪ್ಪಳ ತಿನ್ನಬೇಕು ಅಂತ ಅನಿಸಿತ್ತು, ಹಪ್ಪಳ ಮಾಡೇ ಇರಲಿಲ್ಲ ನಾನು. ಹಾಗಾಗಿ ಅವಳಿಗೂ ಆಯಿತು ನನಗೂ ಆಯಿತು ಅಂತ, ಅವಳಕ್ಕಿಂತ ನನಗೆ ತಿನ್ನಬೇಕು ಅನಿಸಿತ್ತು, ಹಾಗಾಗಿ ಮಾಡ್ಕೊಂಡಿದ್ದೆ. ನನಗೆ ಏನೇ ಕೊಟ್ಟರು ಅಷ್ಟಿಷ್ಟ ಆಗಲ್ಲ, ಹಪ್ಪಳ ಮಾತ್ರ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನಮ್ಮ ಮನೆ ಎದುರುಗಡೆ ಮನೆಯಲ್ಲಿ ಯಾರ್ದೋ ಗೃಹ ಪ್ರವೇಶ ಇತ್ತಂತೆ, ಲೈಟ್ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ನೋಡಿ.
Good morning. ನಮ್ಮ ಸಿಂಬಗೆ ಯಾಕೋ ಹುಷಾರಿಲ್ಲ, ಇವತ್ತು ವಾಮಿಟ್ ಮಾಡಿದ್ದಾನೆ. ಈಗ ಹಸಿವಾಗಿದೆ ಅನಿಸುತ್ತೆ, ಪಾತ್ರೆನ ಹೋಗಿ ನೆಕ್ತಾ ಇದ್ದಾನೆ. ಗಬ್ಬ ತೆಗ್ದಿಲ್ಲ, ಇಲ್ಲಿ ಮ್ಯಾಟ್ ಮೇಲೆ ಮಾಡಿದ್ದೆ, ಅದೊಂದು ತೆಗೆದ್ರು, ತೊಳೆಯೋಕ್ಕಾಗ್ದೆ ಮ್ಯಾಟ್ನ. ಇವತ್ತು ಐದು ಗಂಟೆಗೆ ನಾಲ್ಕೂವರೆಗೆ ಎಚ್ಚರಾಗಿದ್ದಾನೆ. ನಮ್ಮ ಮನೆಯವರು ಬೇಗ ಮಲಗ್ತಾರ, ಬೇಗ ಹೇಳ್ತಾರೆ. ಚಿನ್ನಿ ಬೈತಾಳೆ, ನಾವು ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತೀವಲ್ಲ, ಹಾಗಾಗಿ ಅದಕ್ಕೆ ಕೆಳಗೆ ಇಳಿದು ಬಂದ್ವಿ, ಸುಮ್ಮನೆ ಬೇಡ ಅಂತ ಹೇಳಿ. ನಮಗೆ ಟೈಮ್ ಸಿಗೋದೇ ಬೆಳಗಿನ ಜಾವ ಮಾತಾಡೋಕ್ಕೆ.
ತಿಂಡಿ ಬಂದು ರೊಟ್ಟಿ ಮಾಡೋಣ ಅಂತ. ಬದನೆಕಾಯಿ ತನ್ನಿ ಅಂದಿದ್ದೆ, ಇಲ್ಲ ಏನಾದರೂ ನಾನು ಬದನೆಕಾಯಿ ಹೀರೆಕಾಯಿ ಇದ್ದರೆ ತನ್ನಿ ಅಂದಿದ್ದೆ. ಸರ್ಪ್ರೈಸಾಗಿ ನಮಗೆ ಇದು ಸಿಕ್ಕಿದೆ, ಏನದು ದೊಡ್ಡ ಮೆಣಸು ಸಿಕ್ಕಿದೆ. ದೊಡ್ಡ ಮೆಣಸು ತರಲ್ಲ ಅಂದರು. ನನ್ನ ಗಿಡದಲ್ಲ ದೊಡ್ಡ ಮೆಣಸು ಆಗಿದೆ, ನಾನೆಲ್ಲ ಹಣ್ಣಿಗೆ ಬಿಟ್ಟಿದ್ದೀನಿ. ಅಮ್ಮನಿಗೆ ಒಂದಷ್ಟು ಬೀಜ ಮಾಡಿ ಕೊಟ್ಟರೆ ಅವರು ಗಿಡಗಳನ್ನ ಮಾಡ್ತಾರೆ ಅಂತ. ಸರಿ ಹೇಳಿಲ್ಲ, ಆ ಕಡೆ ಕುತ್ಕೊಂಡ್ರೆ ಮುಖನೇ ನೆಟ್ಟಗೆ ಕಾಣಲ್ಲ, ಅದಕ್ಕೆ ಈ ಕಡೆ ಬಂದು ಕುತ್ಕೊಂಡೆ. ಇವನು ಎಲ್ಲಿ ಹೋದರೆ ಇವನದೊಂದು ಕಟ್ಟೆ ಎಲ್ಲ ಗುಡ್ಸೋಗಿದ್ದೀನಿ. ಬಕೆಟು ನೀರು ತರಬೇಕು, ಹೊರಗಡೆ ಇದೆ ರೀ. ಓಯ್ ಮೇಲಿದ್ದೀರಾ? ಹಾಂ ಮಾಡಿದೆ. ದೊಡ್ಡ ಮೆಣಸು ನಾನು ಬೀಜಕ್ಕೆ ಬಿಟ್ಕೊಂಡಿದ್ದೀನಿ, ಹಾಗಾಗಿ ಒಂದು ದೊಡ್ಡ ಮೆಣಸು ನಾನು ಕೊಯ್ದಿಲ್ಲ, ಎಲ್ಲ ಹಣ್ಣಾಗಿದೆ. ಹಣ್ಣೆ ಕೊಯ್ದು ಇಡಬೇಕು. ಅಮ್ಮಂಗೆ ಬೀಜ ಮಾಡಿದ್ರೆ ಅವ್ರು ಗಿಡ ಮಾಡಿ ಕೊಡ್ತಾರೆ ನನಗೆ. ಅದೇ ಒಂದಷ್ಟು ಮೆಣಸಿನ ಗಿಡ ಎಲ್ಲ ಹಚ್ಚಿಟ್ಟಿದ್ದೀನಿ, ಬಾ ಬಾ ಅಂತ ಹೇಳಿದ್ರು. ನಾನು ಹೋಗಲಿಲ್ಲ. ಇದು ನಮ್ಮನೆಯವ್ರು ತುಂಬ ಹೇಳಿದ್ರು, ನೀನು ಹೆಂಗಿದ್ರೆ ಕಾರ್ ಚೆನ್ನಾಗಿ ಓಡಿಸ್ತೀಯಲ್ಲ ಚಿನ್ನಿ, ನೀನು ಹೋಗಿ ಬನ್ನಿ ಹೋಗಿ ಬನ್ನಿ ಅಂದರು. ನನಗೆ ಹೋಗೋಕ್ಕೆ ಧೈರ್ಯನೇ ಸಾಕಾಗಲಿಲ್ಲ, ಹಾಗಾಗಿ ನಾನು ಹೋಗಲಿಲ್ಲ. ಮತ್ತು ಯಾಕೋ ಗೊತ್ತಿಲ್ಲ, ಹೋಗಬೇಕು ಅಂತ ನಂಗೆ ಅನ್ನಿಸ್ಲೂ ಇಲ್ಲ. ಹಾಗಾಗಿ ಇವನು ಒಳ್ಳೆ ನನ್ನ ಜೀವ ತಿಂತಾನಿದೆ, ದೂರ ಹೋಗಂತ ಹೇಳಿಲ್ಲ, ಬಂದು ಬಂದು ಹತ್ರ ಕುತ್ಕೊಳದು. ಅದೇ ತಿಂಡಿ ಬಂದು ಇವತ್ತು ರೊಟ್ಟಿ ಮಾಡೋಣ ಅಂತ. ಚಿನ್ನಿ ಏನೋ ಮಾಡು ಅಂದ್ಲು, ಹಾಂ ಇಡ್ಲಿ ಮಾಡು ಅಂದ್ಲು. ಮತ್ತು ಅವಳು ನಾಳೆ ಹೋಗ್ತಾಳ, ಹಾಗಾಗಿ ಇದನ್ನು ಒಂದು ನಿಮಿಷ.
ಲ್ಯಾಪ್ಟಾಪ್ ನೀನು ಆಫ್ ಮಾಡಿದ್ದ?
ಹಾಂ ನಾನು ಈಗ ಬರ್ತಾ ಆಫ್ ಮಾಡಿ ಬಂದಿದ್ದು.
ಚಾರ್ಜ್ ಆಗಿದೆ ಅಂಕಲ್ಲ ನಂದು.
ಹಾಂ ಹ್ಞೂ ಹೋಗೋದಿನ ಇಡ್ಲಿ ಮಾಡಿ ಕೊಡೋಣ ಅಂತ. ಹೆಂಗಿದ್ರು ಅವಳಿಗೆ ತಿಂಡಿ ಬೇಕಲ್ಲ, ಎರಡು ತಿಂಡಿ ಮಾಡಬೇಕು, ಕೇಳಬೇಕದ ಏನೇನು ಮಾಡಬೇಕು ಏನು ಅಂತ ಹೇಳಿ. ಇವನಿಗೆ ಎಂಥ ಸಮಾಧಾನ ಇಲ್ಲಲ್ಲ ಯಾಕೆ? ಹಾಂ
ಅದನ್ನು ಮುಟ್ಟಬೇಕು.
ಹಾಂ ಕುಕ್ಕರು ಕುಕ್ಕರಲ್ಲಿ ಅನ್ನನ ಬಿಸಿಗಿಟ್ಟು ಬಂದಿದ್ದೆ. ಕುಕ್ಕರ್ ಒಂದು ವಿಜಲ್ ಹೊಡಿತು. ಏನಾಯಿತು ಅಂದರೆ ಮೇಲ್ಗಡೆ ವೆಯ್ಟನ್ನು ನಾನು ಸರಿಯೇ ಹಾಕಿಲ್ಲ. ಮುಖ ತೊಳೆಯಕ್ಕೆ ಹೋಗಿದ್ದೀನಿ, ಇಷ್ಟು ಬಸ್ ಅಂತ ಉಕ್ಕಿದೆ, ಇವರಿಗೂ ಗೊತ್ತಾಗಿಲ್ಲ. ಆಮೇಲೆ ನೋಡಿದ್ರೆ ಹಾಗಾಗಿತ್ತು. ಈಗ ಪಾತ್ರೆ ಇದ್ದಾವೆ, ಪಾತ್ರೆ ಒಂದಷ್ಟು ಒರೆಸಿ ತೆಗೆದಿಟ್ಟು ಮುಂದಿನ ಕೆಲಸ. ಇಲ್ಲಿ ನೋಡ್ರಿ, ಇಲ್ಲಿ ಮೈ ಮೇಲೆ ಇದೆ. ಹ್ಞೂ ಹ್ಞೂ ಏನು ಹ್ಞೂ ಹ್ಞೂ ಏನು ಹ್ಞೂ ಪ್ರೀತಿ ಪ್ರೀತಿ ಬಂದಿದೆ ಅವನಿಗೆ. ಶ್ರೇ ಸಿಂಬನ್ ದೋಸ್ತ್ ಶ್ರೇಯ ಅನ್ನೋದೇ ಬರುತ್ತೆ. ಸಿಂಬನ್ ದೋಸ್ತ ಬಂದಿದ್ದಾನೆ, ಒಳಗೆ ಬಂದಿದ್ದಾನೆ, ಬಿಸ್ಕೆಟ್ ತಿಂದು ಹೊರಗೆ ಹೋಗಿದ್ದಾನೆ. ರೀ ಬಕೆಟ್ ತರೋಣ, ನೀ ಎಲ್ಲ ಇದನ್ನು ತರ್ತೀರಾ ಎಂತ?
ಹ್ಞೂ, ಆಮೇಲೆ ಬೇರೆ ಕೆಲಸ ಮುಗಿಸ್ಕೊ, ಆಮೇಲೆ ತನಕ ಬೆಳಕು ಬೆಳಕು ಬಿಡಲಿ.
ಪಾತ್ರೆ ಒಂದು ತೆಗಿಯೋದೈತೆ ಅಷ್ಟೇ.
ಹ್ಞೂ, ತೆಗಿ ಪಾತ್ರೆ ತಕ್ಕ.
ನೀರು ಕುಡ್ದಿಲ್ಲ, ನೀರು ಕುಡ್ಕೊಂಡು ಪಾತ್ರೆ ತೆಗೆದು ಹ್ಞೂ ಆಮೇಲೆ ಕಟ್ಟೆ ಒರೆಸ್ಕೊಂಬಿಡ್ತೀನಿ.
ನೀರು ಕುಡಿದು ಪಾತ್ರೆ ತಕ್ಕ ಹತ್ತು ನಿಮಿಷ ಹೋಗುತ್ತೆ ಅಲ್ಲಿ.
ನಿನ್ನೆಯಿಂದ ನಮ್ಮನೆಯವರು ಅದೇ ಟೀ ಶರ್ಟಲ್ಲೇ ಇದ್ದಾರೆ. ನಾನು ಅದೇ ಅಂತ ಇದ್ದೆ, ಈ ನವೆಂಬರ್ ಮುಗಿಯೋ ತನಕ ಈ ಟೀ ಶರ್ಟನ್ನ ತೆಗಿಬೇಡಿ ಅಂತ ಹೇಳಿ ತಮಾಷೆ ಮಾಡ್ತಾ ಇದ್ದೆ. ನಿನ್ನೆ ಬೆಳಗ್ಗೆ ಹಾಕಿದ್ರಲ್ವ, ಹಾಗೆ ಮಧ್ಯಾಹ್ನ ತೆಗೆದಿದ್ರು. ಸಂಜೆ ಹೋಗ್ತಾ ಬನ್ನು ಇದನ್ನೇ ಹಾಕೊಂಡು ಹೋಗಿದ್ರು, ಇವಾಗಲೂ ಇದನ್ನೇ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಒಂದೊಂದು ಸಲ ಬೈತಿರ್ತೀನಿ, ಅವರು ಟೀ ಶರ್ಟು ಶಾರ್ಟ್ಸ್ ಎಲ್ಲ ವಾಶಿಗೆ ಹಾಕೋದು ತುಂಬ ಕಮ್ಮಿ. ಯಾಕಂದರೆ ಅವ್ರು ಹೋಗೋದು ಹಾಕೊಬರೋದು ಮತ್ತು ಮನೆಗೆ ಬಂದು ಬೇರೆ ಬಟ್ಟೆ ಹಾಕೊಳ್ಳೋದು ಹಂಗೆ ಮಾಡ್ತಿರ್ತಾರ.
ಹಾಗಾಗಿ ವಾಶಿಗೆ ಹಾಕೋದು ತುಂಬ ಕಮ್ಮಿ. ಮತ್ತು ತುಂಬ ವಾಶ್ ಮಾಡಿದ್ರೆ ಬಟ್ಟೆಗಳು ಹಾಳಾಗ್ಬಿಡುತ್ತೆ ಅಂತಾರೆ ನಮ್ಮ ಮನೆಯವರು. ನಾನೇ ಒಂದೊಂದು ಸಲ ಅಂತಿರ್ತೀನಿ, ಅದ್ರಲ್ಲಿ ಹುಳ ಆಗಿದ್ದಾವೇನೋ ಕಣ್ರಿ ಅಂತಿರ್ತೀನಿ. ಅವ್ರಿಗೆ ಗೊತ್ತಿಲ್ದಂಗೆ ನಾನು ವಾಶ್ನ ಮಾಡ್ತೀನಿ. ವಾಶ್ ಮಾಡಿದ್ರೆ ಕಲರೆಲ್ಲ ಫೇಡ್ ಆಗುತ್ತೆ ಅಂತ ಹೇಳ್ತಾರೆ. ನನಗೆ ಮಾತ್ರ ಅದು ಬಟ್ಟೆ ಹಾಕಿದ್ದೀನಿ ಅಂದರೆ ಅದನ್ನು ವಾಶಿಗೆ ಹಾಕಿನೇ ಮತ್ತೆ ಹಾಕ್ಕೊಬೇಕು. ಅವ್ರು ಹಾಗಲ್ಲ, ಒಂದು ಎರಡು ದಿನ ಹಾಕಿಬಿಟ್ಟು ಆಮೇಲೆ ವಾಶಿಗೆ ಹಾಕ್ತಾರೆ. ಹಾಗೆ ಇವತ್ತು ಯಾಕೋ ನಮ್ಮ ಮನೆಯವರು ಅಪರೂಪಕ್ಕೆ ಸಬ್ಜಾ ಸೀಡ್ಸು ಮೆಂತೆ ಎಲ್ಲ ನೆನೆಸಿದ್ರು. ಪ್ರತಿದಿನ ನಾನು ಹೇಳ್ತೀನಿ, ಅದು ನನ್ನ ರುಟೀನ್ ಆಗಿತ್ತು. ಅದನ್ನು ನಾನು ನನ್ನ ಅದನ್ನು ಬಿಡಿಸ್ಬಿಟ್ರು ನನ್ನ ಹತ್ರ. ಹಾಗಾಗಿ ಅವ್ರು ಶುರು ಮಾಡಿದ್ರೆ ನನಗೀಗ ಅದು ನೆನ್ಸೋಕ್ಕೆ ಮರ್ತು ಮರ್ತು ಹೋಗ್ಬಿಡುತ್ತೆ. ದಿನಾ ರಾತ್ರಿ ಹೇಳ್ತಾರೆ ನಮ್ಮ ಮನೆಯವರು, ನಾಳೆಯಿಂದ ಮಾಡ್ತೀನಿ ನಾಳೆಯಿಂದ ಮಾಡ್ತೀನಿ. ಅದಕ್ಕೆ ಹೇಳಿದೆ ತಲೆ ಮೇಲೆ ನಾಳೆ ಅಂತ ಒಂದು ಬೋರ್ಡ್ ಹಾಕ್ಕೊಳ್ಳಿ ಅಂತ. ಪ್ರತಿದಿನನೂ ಮರ್ತು ಮರೀತಾರೆ. ಒಂದೊಂದು ದಿನ ನೆನಪಾದಾಗ ಒಂದೊಂದು ದಿನ ಬೆಂಡೆಕಾಯಿ ಅದು ಇದು ನೆನೆಸಿಡ್ತಾರೆ. ನಿನ್ನೆ ತರಕಾರಿ ತರ್ರಿ ಅಂದಿದ್ದೆ ಅಲ್ಲ, ಬೀನ್ಸ್ ತಂದಿದ್ದಾರೆ. ಬೀನ್ಸ್ ಚೆನ್ನಾಗಿತ್ತು ಅಂತ ಬೀನ್ಸ್ ತೊಗೊಬಂದಿದ್ದಾರೆ. ಹಾಗೆ ಟೊಮೆಟೊ ಕಾಯಿ ಕೂಡ ತೊಗೊಂಡು ಬಂದಿದ್ದಾರೆ. ಈ ದೊಡ್ಡ ಮೆಣಸು ಖಾರ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟೆ ನಾನು, ಆದರೆ ತುಂಬ ಖಾರ ಇತ್ತು. ಇದು ಜವಾರಿ ಅಲ್ಲ, ಇದು ಹೈಬ್ರಿಡ್ ಇದು. ಆದರೆ ಸ್ವಲ್ಪ ಖಾರ ಇತ್ತು, ಪಲ್ಯ ಸ್ವಲ್ಪ ಖಾರ ಆಗಿಬಿಟ್ಟಿತ್ತು. ಬೇಗ ಎದ್ದರೆ ಬೇಗ ಕೆಲಸಗಳು ಆಗಿಬಿಡುತ್ತೆ. ಒಳಗಡೆ ಉಕ್ಕುರ್ಕಿ ಎಲ್ಲ ಮಾಡಿ ಬಂದೆ, ಪಲ್ಯನ ಮಾಡಬೇಕು. ಉಕ್ಕುರ್ಕಿ ತಣ್ಣಗಾದ ನಂತರ ರೊಟ್ಟಿ ಹಿಟ್ಟು ನಾದ್ಕೊಳ್ಳೋಕ್ಕಾಗುತ್ತೆ ಅಂತ. ಸಿಂಬ ಯಾಕೋ ಗೊತ್ತಿಲ್ಲ ಹೊಟ್ಟೆ ಸರಿ ಇರಲಿಲ್ವೋ ಏನೋ ಒಂಥರ ವಾಮಿಟ್ ಮಾಡಿದ್ದಲ್ಲ, ನಮ್ಮ ಮನೆಯವ್ರು ಅದನ್ನು ತೆಗೆದಿದ್ರು. ಅದೊಂಥರ ತುಂಬ ವಾಸನೆ ಬರ್ತಾ ಇತ್ತು ಹೊರಗಡೆ ಬಂದಾಗೆಲ್ಲ. ಅದಕ್ಕೆ ಕಟ್ಟೆನ ತೊಳೆದು ಬಿಡೋಣ ಅಂತ ಹೇಳಿ ಫಸ್ಟು ಕಟ್ಟೆನ ತೊಳಿತಾ ಇದ್ದೀನಿ. ಹಾಗೆಯೇ ಸಂಜೆ ನನಗೆ ಗಿಡಕ್ಕೆ ನೀರು ಬಿಡೋಕ್ಕಾಗಿರಲಿಲ್ಲ. ಆ ಗೌರಿ ಗಿಡಗಳು ಏನು ಗೊತ್ತಾ, ದಿನದಲ್ಲಿ ಎರಡು ಸಲ ನೀರು ಬಿಟ್ಟರೆ ಮಾತ್ರ ಚೆನ್ನಾಗಿರುತ್ತೆ. ಮತ್ತು ಮಳೆ ಬಂದಾಗ ತುಂಬ ಚೆನ್ನಾಗಿ ಕಾಣ್ತಿರುತ್ತೆ. ಪ್ರತಿದಿನನೂ ನಾನು ಒಂದೊಂದು ಗಿಡನ ನೆಡ್ತಾ ಇದ್ದೀನಿ, ಆದರೆ ಒಂದು ಗಿಡನೂ ನನ್ನ ಹತ್ರ ಬದುಕ್ತಾ ಇಲ್ಲ. ಎಲ್ಲ ತಲೆ ಕೆಳಗೆ ಹಾಕಿ ಹಾಗೆ ಸತ್ತೋಗ್ಬಿಡುತ್ತೆ. ಅಮ್ಮ ಅದೇ ನಟ್ಟು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮನೆಯವರು ತುಂಬ ಹೇಳಿದ್ರು, ಚಿನ್ನಿ ನೀನು ಓಮಿನಿ ತೊಗೊಂಡು ಹೋಗಿ ಬರ್ರಿ, ಹೆಂಗಿದ್ರು ನೀನು ಇವಾಗ ಓಡ್ಸೋದನ್ನ ಕಲ್ತಿದೀಯಾ, ತುಂಬ ದೂರ ದೂರ ಹೋದರೆ ನಿಂಗೆ ಅಭ್ಯಾಸ ಆಗುತ್ತೆ, ಹೋಗ್ಬಾ ಹೋಗ್ಬಾ ಅಂದರು. ನನಗೇನಂದರೆ ಬೆಳಗ್ಗೆ ಹೋಗಿ ಸಂಜೆ ಬರೋಕ್ಕೆ ಇಷ್ಟ ಆಗಲ್ಲ. ಊರಿಗೆ ಹೋದರೆ ಗೊತ್ತಲ್ವಾ, ಒಂದಿನ ಉಳಿದು ಇಲ್ಲ ಒಂದು ಎರಡು ದಿನ ಉಳಿದು ಬರಬೇಕು. ಹಾಗಾಗಿ ನಾನು ಕೂಡ ಹೋಗೋಕ್ಕಷ್ಟು ಮನಸ್ಸು ಮಾಡಲಿಲ್ಲ. ಮತ್ತು ಚಿನ್ನಿನೂ ಬಂದಿದ್ದು ಒಂದು ಎರಡು ಮೂರು ದಿನ ಇರ್ತಾಳಲ್ವ, ಮತ್ತು ನಮ್ಮ ಜೊತೆಗೆ ಇರಲಿ ಅಂತ. ಮತ್ತು ಇವರು ಒಬ್ಬರೇ ಆಗ್ಬಿಡ್ತಾರೆ, ಹಾಗಾಗಿ ಹೋಗಲಿಲ್ಲ. ನೋಡ್ಬೇಕು ಅದೇ ಇನ್ನೊಂದ್ಸಲ ಯಾವಾಗ ಬರ್ತೀಯಾ ಅಂದೆ. ಇನ್ನು ಯಾವಾಗ ಬರ್ತೀನೋ ಗೊತ್ತಿಲ್ಲ ಮಮ್ಮಿ, ಇನ್ನೆಲ್ಲ ಎಕ್ಸಾಮ್ ಆದಮೇಲೆ ಬರ್ತೀನಿ ಅಂತ ಹೇಳಿದ್ಲು. ಅದೇ ಕಟ್ಟೆನ ತೊಳಿತಾ ಇದ್ದೀನಿ.
ನಾನು ಈ ದೊಡ್ಡ ಮೆಣಸಿನ ಜೊತೆಗೆ ಒಂದು ಸ್ವಲ್ಪ ಟೊಮೆಟೊ ಕಾಯಿ ಕೂಡ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಬರೀ ಟೊಮೆಟೊ ಕಾಯ್ದು ಕೂಡ ಚೆನ್ನಾಗಾಗುತ್ತೆ. ಇದ್ರ ಜೊತೆ ಬೇಕಿದ್ದರೆ ನೀವು ಹೀರೆಕಾಯಿ, ಬದನೆಕಾಯಿ ಯಾವುದನ್ನು ಬೇಕಾದರೂ ಮಿಕ್ಸ್ ಮಾಡಬಹುದು. ನಾನೇನು ಅಂದ್ಕೊಂಡೆ ಅಂದರೆ, ಈ ದೊಡ್ಡ ಮೆಣಸು ದೊಡ್ಡ ಇದೆಯಲ್ಲ, ಇದು ಹೈಬ್ರಿಡ್ ಅಂತ ಅಂದ್ಕೊಂಡೆ. ಕೆಲವೊಂದು ಖಾರ ಇರಲ್ಲ, ಆದರೆ ಇವತ್ತು ಈ ಮೆಣಸು ಖಾರ ಇತ್ತು. ತುಂಬ ಸಣ್ಣ ಮೆಣಸು ಬರುತ್ತೆ ಗೊತ್ತಾ, ಅದು ಖಾರ ಇದೆ ಅಂದಾಗ ಅದನ್ನು ತೊಳೆದು ಒಂದು ಸಲ ಆ ಬೀಜ ಎಲ್ಲ ತೆಗೆದು ಹಾಕಿದ್ರೆ ಖಾರ ಆಗಲ್ಲ ಪಲ್ಯ. ನಾನು ಖಾರ ಇಲ್ವೇನೋ ಅಂತ ಅಂದ್ಕೊಂಡು ನಾನೇನು ಮಾಡಿದೆ, ಒಂದಷ್ಟು ಸ್ವಲ್ಪ ಸೂಜಿ ಮೆಣಸನ್ನು ರುಬ್ಬೋದಕ್ಕೆ ಹಾಕಿ ಪಲ್ಯ ಮಾಡಿದೆ. ಪಲ್ಯ ಖಾರ ಅಂದರೆ ಖಾರ ಆಗಿಬಿಟ್ಟಿತ್ತು. ಅದು ಖಾರ ಆದಾಗ ಏನೋ ಒಂಥರ ರುಚಿ ಅನಿಸುತ್ತೆ, ಹಾ ಹಾ ಅಂತೀವಿ, ಜಾಸ್ತಿನೇ ತಿಂತೀವಿ, ಆ ಥರ ಆಗಿತ್ತು. ಆಮೇಲೆ ಅಂದ್ಕೊಂಡೆ ನಾನು ಒಂದು ಸ್ವಲ್ಪ ಟೊಮೆಟೊ ಕಾಯಿನೇ ನಾನು ನಾಲ್ಕು ಜಾಸ್ತಿ ಹಾಕಿದರೆ ಅದು ಸ್ವಲ್ಪ ಹುಳಿ ಅಂಶ ಇರುತ್ತಲ್ವ, ಖಾರ ಕಮ್ಮಿ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೆ. ನಮ್ಮನೆಯವ್ರು ಅಂದರು, ಸಂಜೆ ಬೇಕಾದ್ರೆ ಸ್ವಲ್ಪ ಟೊಮೆಟೊ ಕಾಯಿ ಹುರಿದು ಹಾಕು ಅಂತ. ನಾನು ಮತ್ತೇನಕ್ಕೆ ಆ ಪಲ್ಯನ ಅಷ್ಟು ಉದ್ದ ಮಾಡಲಿ ಅಂತೇಳಿ ಹಾಗೆ ಸುಮ್ಮನಾದೆ. ಹಾಗೆ ಚಟ್ನಿ ಪುಡಿಗಳು ಕೂಡ ಖಾಲಿಯಾಗಿದೆ. ಚಿನ್ನಿಗೆ ಅಂದೆ, ಮಾಡ್ಕೊಡ್ತೀನಿ ಒಯ್ತೀಯಾ ಅಂದೆ. ಅವಳು ಬೇಡ ಮಮ್ಮಿ ಅಂತ ಅಂದ್ಲು. ಅವಳಿಗೆ ಎಕ್ಸಾಮ್ ಟೈಮಲ್ಲಿ ಇದ್ದಾಗ ಅವಳೇನೋ ಅಷ್ಟು ಒಯ್ಯೋಕ್ಕೂ ಇಷ್ಟಪಡಲ್ಲ, ತಿನ್ನೋಕ್ಕೂ ಅಷ್ಟು ಇಷ್ಟಪಡಲ್ಲ, ಅಲ್ಲೇನಿರುತ್ತೋ ಅದನ್ನೇ ತಿಂತೀನಿ ಅಂತ ಹೇಳ್ತಾಳೆ. ಮತ್ತು ಅವ್ರಿಗೆ ಟೈಮೂ ಇರಲ್ಲ, ಬರೀ ಓದೋದೇ ಇರುತ್ತಲ್ವ, ಹಾಗಾಗಿ. ಮತ್ತು ನಾನು ಒತ್ತಾಯ ಮಾಡಲಿಲ್ಲ, ನನ್ನ ಹತ್ರನೂ ಖಾಲಿಯಾಗಿದೆ. ಅಟ್ಲೀಸ್ಟ್ ಅವಳು ಹ್ಞೂ ಅಂದರೆ ನನಗೂ ಒಂದು ಸ್ವಲ್ಪ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಮಾಡಿಕೊಂಡೇ ಇಲ್ಲ. ರೊಟ್ಟಿ ಮಾಡಿದಾಗೆಲ್ಲ ನೆನಪಾಗುತ್ತೆ ನನಗೆ. ಒಂದು ಸ್ವಲ್ಪ ಚಟ್ನಿ ಪುಡಿ ಇಷ್ಟ ಆಗುತ್ತೆ. ನಾನು ಊಟದ ಜೊತೆಗೂ ಕೂಡ ಸ್ವಲ್ಪ ನಂಚ್ಕೊಂಡು ತಿಂತೀನಿ. ಅಮ್ಮನೂ ಯಾವಾಗಲೂ ಮೂರು ನಾಲ್ಕು ಥರ ಮಾಡಿಡೋರು. ಅವರು ನಾವು ಮೊನ್ನೆ ಹೋದಾಗ ಅವ್ರ ಹತ್ರನೂ ಚಟ್ನಿ ಪುಡಿ ಇರಲಿಲ್ಲ. ಮತ್ತು ಮಾಡಿಕೊಡ್ತೀನಿ ಅಂದರು. ಆ ಕೆಲಸದಲ್ಲೇ ಪಾಪ ಅವರು ಆ ಕೆಲಸ ಮಾಡ್ಕೊಳ್ಳೋದೇ ಸಾಕಾಗಿರುತ್ತಲ್ಲ, ಅದಕ್ಕೆ ಬೇಡ ಬಿಡಮ್ಮ ನಾನೇ ಮಾಡ್ಕೊತೀನಿ ಅಂತ ಅಂದೆ. ನನಗೇನು ಮಾಡೋದು ತುಂಬ ಈಸಿನೇ, ಮಾಡೋಕ್ಕೆ ಮನಸ್ಸು ಬೇಕು ಅಷ್ಟೇ. ಯಾಕಂದರೆ ತುರಿದಿರೋ ಕಾಯಿ ಇದೆ, ಪುಟಾಣಿ ಶೇಂಗಾ ಹುರಿದು ಎರಡೂ ಮಿಕ್ಸ್ ಮಾಡಿ ಚಟ್ನಿ ಮಾಡಿದ್ರೆ ರೆಡಿ ಅಷ್ಟೇ, ಮತ್ತೇನೂ ಇಲ್ಲ. ಅದಕ್ಕೇನು ಉಪ್ಪು ಹುಳಿ ಸ್ವಲ್ಪ ಕರಿಬೇವು ಬೆಳ್ಳುಳ್ಳಿ ಹುಣಸೆ ಹಣ್ಣು ಹಾಕಿದ್ರೆ ಚಟ್ನಿ ಪುಡಿ ರೆಡಿ ಆಗುತ್ತೆ. ಬಾಯಲ್ಲಿ ಹೇಳ್ದಷ್ಟು ಕೈಯಲ್ಲಿ ಮಾಡೋದು ಈಸಿ ಅಲ್ಲ. ಮಾಡಬೇಕು ಅಂತ ಅಂದ್ಕೊತೀನಿ, ಮಾಡೋಕ್ಕೆ ಆಗ್ತಾಯಿಲ್ಲ. ಹಾಗೆ ನನ್ನ ಟೀ ಟೈಮ್ ಕೂಡ ಆಗಿತ್ತು. ಇವಾಗ ಟೀ ಕುಡಿಯೋಣ ಅಂತ ಟೀ ಕುಡಿತಾ ಇದ್ದೀನಿ. ಹಾಗೆಯೇ ಬ್ಲಡ್ ಟೆಸ್ಟಿಗೆ ಕೊಟ್ಟಿದ್ದೆಲ್ಲ, ಅದರ Report ಏನು ಬಂತು, ನನಗೆ ನಿಜವಾಗ್ಲೂ ಭಯ ಆಗಿಬಿಟ್ಟಿತ್ತು. ಯಾಕಂದರೆ ಅದರಲ್ಲಿ ಶುಗರ್ ಟೆಸ್ಟು ಅದೆಲ್ಲ ಕೊಟ್ಟಿದ್ದರು. ಗೊತ್ತಲ್ವ, ಒಂದು ಏಜ್ ಆದಮೇಲೆ ಶುಗರು ಬಿ ಪಿದು ಹೆದರಿಕೆ ಆಗುತ್ತೆ. ನಂಗೆ ಅಲ್ಲಿ ಹೋದ್ಮೇಲೆ ನನಗೆ ಅಲ್ಲಿ ಕೇಳಿದೆ ಏನೇನು ಟೆಸ್ಟ್ ಇದೆ ಅಂತ, ಅವಾಗ ಅವರು ಹೇಳಿದ್ರು ಶುಗರ್ ಟೆಸ್ಟಿಗೆ ಕೊಟ್ಟಿದ್ದರು. ಆ ನಂತರ ಅಲರ್ಜಿ, ಆಮೇಲೆ ಹಿಮೋಗ್ಲೋಬಿನ್ ಇತ್ತು. ನನಗೆ ಫಸ್ಟೇ ನಾನು ಒಂದು ಸಲ Report ಅವ್ರಿಗೆ ತೋರಿಸಿದ್ದೆ, ಅಂದರೆ ಉಪವಾಸ ಏನಾದರೂ ಬಂದು ಯಾವ್ದಾದ್ರು ಟೆಸ್ಟ್ ಮಾಡಿಸೋದಿದೆಯಾ ಅಂತ. ಅವ್ರು ಆ ಥರ ಏನೂ ಇಲ್ಲ, ಹಾಗೆ ಬನ್ನಿ ಅಂತ ಹೇಳಿದರು. ಅಂದರೆ ಬ್ಲಡ್ ಟೆಸ್ಟ್ ಮಾಡಲ್ಲಿ. ಆಮೇಲೆ ಹೋಗಿ ಟೆಸ್ಟ್ ಮಾಡಿಸ್ದೆ. ನನಗೆ ಶುಗರ್ ಟೆಸ್ಟ್ ಅಂದ ತಕ್ಷಣ ಜೀವ ಹೋಗಿ ಜೀವ ಬಂತು ಒಂದು ಸಲ.
ಯಾಕೆ ಗೊತ್ತಾ, ಹೆದರಿಕೆ ಅಲ್ವಾ, ಸ್ವಲ್ಪ ವಯಸ್ಸಾದ್ಮೇಲೆ ಬಿ ಪಿ ಶುಗರು, ನಾನು ತುಂಬ ಸಿಟ್ಟು ಮಾಡಿದಾಗ ನಿಂಗೆ ಬಿ ಪಿ ಇದೆಯೇನೋ ಅಂತಾರೆ ಇವರು. ಸ್ವೀಟೆಲ್ಲ ತಿನ್ನಬೇಕಿದ್ರೆ ಅಯ್ಯೋ ಶುಗರ್ ಬರುತ್ತೇನೋ ಅಂತ ಹೆದರಿ ಹೆದರಿ ಸ್ವೀಟ್ ತಿನ್ನೋದಾಗುತ್ತಾ. ಆಮೇಲೆ ಸಂಜೆನೇ Report ಬಂತು, ಒಂದು ತೀರ್ಥಹಳ್ಳಿಗೆ ಕಳಿಸ್ತಾರಂತೆ, ಹಾಗಾಗಿ ಸಂಜೆ Report ಬಂದಿತ್ತು. ಶುಗರು ನಾರ್ಮಲ್ಗಿಂತ ಚೂರು ಕಮ್ಮಿನೇ ಇದೆ ನನಗೆ. ನಾನು ನಿಜ ಹೆದರು ಬಿಟ್ಟಿದ್ದೆ ರಿಪೋರ್ಟಲ್ಲಿ ಏನು ಬರುತ್ತಪ್ಪ ಅಂತ ಹೇಳಿ. ಹಾಗೆ ಅಲ್ವಾ, ಏನೇ ಟೆಸ್ಟಿಗೆ ಕೊಟ್ಟರು Report ಬರೋದಕ್ಕಿಂತ ಮುಂಚೆ ತುಂಬ ಹೆದರಿಕೆ ಆಗುತ್ತೆ. ನನಗೂ ಕೂಡ ಹಾಗೆ ಆಗಿತ್ತು. ಒಳ್ಳೆ ಎಕ್ಸಾಮ್ ಬರೆದು ರಿಸಲ್ಟಿಗಾಗಿ ಕಾಯ್ತಾರಲ್ವ, ಆ ಥರ ಆಗಿತ್ತು. ನನಗೆ ಹಿಮೋಗ್ಲೋಬಿನ್ನು ಕಮ್ಮಿ ಇದೆ, ಮತ್ತು ಇದು ಶುಗರು ಸ್ವಲ್ಪ ಕಮ್ಮಿ ಇದೆ, ಅಲರ್ಜಿ ಮಾತ್ರ ಸ್ವಲ್ಪ ಜಾಸ್ತಿ ಇದೆ ಅಂತ ಇತ್ತು ಅದರಲ್ಲಿ. ನಾನು ನಮ್ಮನೆಯವ್ರಿಗೆ ಅಲ್ಲೇ ಕೇಳ್ಕೊಂಡು ಬನ್ನಿ ಅಂತ ಹೇಳಿದ್ದೆ, ಹಾಗಾಗಿ ಅವರು ಕೇಳ್ಕೊಂಡು ಬಂದಿದ್ದರು. ಹಿಮೋಗ್ಲೋಬಿನ್ ಎಲ್ಲ ನಮಗೆ ಗೊತ್ತಾಗುತ್ತಲ್ವ, ಶುಗರು ಹಿಮೋಗ್ಲೋಬಿನ್ ಗೊತ್ತಾಗುತ್ತೆ, ಬಾಕಿದು ನಮಗೇನು ಅಷ್ಟು Report ಗೊತ್ತಾಗಲ್ಲಲ್ಲ. ತುಂಬ ಥರ ಇತ್ತು ಅದರಲ್ಲಿ, ಅಂದರೆ ಟೆಸ್ಟು ತುಂಬ ಥರದ್ದೆಲ್ಲ ಇತ್ತು. ಅದೇ ನನಗೆ ಇರೋದು ಅದೇ, ನನಗೆ ಅಲರ್ಜಿ ಸ್ನೀಸಿಂಗ್ ಎಲ್ಲ ಬರುತ್ತೆ ಗೊತ್ತಾ, ಅದು ಕೂಡ ಅದರಿಂದನೇ ಅಂತ ಆ ರಿಪೋರ್ಟಲ್ಲಿ ಬಂದಿದೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ ಗೊತ್ತಾ, ನಾನು ಊರಿಗೆ ಹೋದ್ರೆಲ್ಲ ನಂಗೆ ಥಂಡಿ ಆಗುತ್ತೆ ಥಂಡಿ ಆಗುತ್ತೆ ಅಂತ, ಅದು ಕೂಡ ನನಗೆ ಅಲರ್ಜಿಯಿಂದನೇ ಆಗೋದು ಅಂತ ಆ ರಿಪೋರ್ಟಲ್ಲಿ ಬಂದಿತ್ತು. Report ನೋಡಿ ಖುಷಿ ಆಯಿತು. ಅಲರ್ಜಿ ಇದ್ದರೆ ಮಾತ್ರೆ ಗೀತ್ರೆ ತೊಗೊಂಡು ಕ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ಶುಗರ್ ಗಿಗರ್ ಇದ್ದರೆ ಸಾಯೋ ತನಕ ಮಾತ್ರೆ ತಿನ್ನಬೇಕಲ್ಲ, ಅದೇ ಒಂದು ಬೇಜಾರು. ಮೊದಲೇ ನನಗೆ ಮಾತ್ರೆ ಇಂಜೆಕ್ಷನ್ ಅಂದರೆ ಮೂರು ಮೈಲ್ ದೂರ ಓಡ್ತೀನಿ ನಾನು. ಅದೊಂದು Report ಬಂದಮೇಲೆ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು. ಒಂದು ಇಡೀ ದಿನ ನಾನು ಒಂಥರ ಕಿರಿಕಿರಿ ಅನ್ಸೋಕ್ಕೆ ಶುರುವಾಗಿತ್ತು Report. ಹಾಗೆಯೇ ನೆಲ್ಲಿಕಾಯಿ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ನನಗೆ ಶಿರೀನ್ ಅವರು ಕಮೆಂಟಲ್ಲಿ ಕೇಳಿದರು, ಹೇರ್ ಫಾಲ್ ತುಂಬ ಆಗ್ತಾಯಿದೆ ಏನು ಮಾಡೋದು ಅಂತ. ಈ ಚಳಿಗಾಲದಲ್ಲಿ ಸ್ವಲ್ಪ ಹೇರ್ ಫಾಲ್ ಆಗುತ್ತೆ, ನನಗೂ ತುಂಬಾ ಇತ್ತು. ನಾನು ಇದು ನೆಲ್ಲಿಕಾಯಿ ಜ್ಯೂಸನ್ನ ಕುಡಿಯೋಕ್ಕೆ ಶುರು ಮಾಡಿದೆ. ಅದಕ್ಕೆ ಸ್ವಲ್ಪ ಕರಿಬೇವು ಚೂರು ಉಪ್ಪು ಹಾಕ್ಕೊಂಡು ಜ್ಯೂಸನ್ನ ಕುಡಿತಾ ಇದ್ದೀನಿ. ಅವಾಗಿನಷ್ಟು ನನಗೆ ಕೂದಲು ಉದುರುತ್ತಾ ಇಲ್ಲ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ನನಗಂತೂ ತುಂಬ ಕೂದಲು ಉದುರುತ್ತಾ ಇತ್ತು. ಯಾವಾಗ ಗೊತ್ತಾಗುತ್ತೆ ಗೊತ್ತಾ ಕೂದಲು ಉದುರಿದ್ದು? ನಾವು ಮನೆಯಲ್ಲಿ ಕಸ ಹೊಡಿತೀವಲ್ವ, ಆವಾಗ ಗೊತ್ತಾಗುತ್ತೆ ನಮ್ಮ ಕೂದಲು ಎಷ್ಟು ಉದುರುತ್ತಾ ಇದೆ ಅಂತ. ನಂಗೆ ಇವಾಗ ಅಷ್ಟು ಕೂದಲು ಉದುರುತ್ತಾ ಇಲ್ಲ, ತುಂಬ ಕಮ್ಮಿ ಆಗಿದೆ. ಅದು ಕುಡ್ದಿದ್ದಕ್ಕೋ ಅಥವಾ ಏನೋ ಗೊತ್ತಿಲ್ಲ. ಆಮೇಲೆ ನಾನು ಮೆಂತೆ ಮತ್ತು ಕರಿಬೇವು ಆಮೇಲೆ ಈರುಳ್ಳಿ ಹಾಕಿ ಎಣ್ಣೆನ ಮಾಡಿ ಇಟ್ಕೊತೀನಿ. ಅದಕ್ಕೋ ಏನೋ ಗೊತ್ತಿಲ್ಲ, ಆದರೆ ನಾನೇನು ಆ ಎಣ್ಣೆನ ರೆಗ್ಯುಲರಾಗೇನು ಹಚ್ಚಲ್ಲ, ನೆನಪಾದಾಗೆಲ್ಲ ಒಂದೊಂದು ಸಲ ಹಚ್ಕೊತೀನಿ. ಆದರೆ ಈ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋಕ್ಕೆ ಶುರು ಮಾಡಿದ್ಮೇಲೆ ಏನೋ ಗೊತ್ತಿಲ್ಲ, ನನ್ನ ಕೂದಲು ಉದುರೋ ಸ್ವಲ್ಪ ಕಮ್ಮಿ ಆಗಿದೆ. ಇವತ್ತು ತುಂಬ ದಾಸವಾಳ ಹೂ ಬಿಟ್ಟಿತ್ತು ನಮ್ಮ ಮನೇಲಿ. ಚಿನ್ನಿಗೆ ನಾನು ತೋರಿಸ್ತಾ ಇದ್ದೆ, ನೋಡಿ ಎಷ್ಟೊಂದು ಹೂವು ಬಿಟ್ಟಿದೆ ಅಂತ. ಪೂಜೆ ಮಾಡೋಕ್ಕೆ ಚಂದ ಅಲ್ವಾ? ನನಗೆ ಸಣ್ಣ ಸಣ್ಣ ದಾಸವಾಳ ಹೂವು ಇಷ್ಟ ಪೂಜೆ ಮಾಡೋದಕ್ಕೆಲ್ಲ. ಅಂದರೆ ಸಣ್ಣ ಮೂರ್ತಿಗಳೆಲ್ಲ ಇದ್ದರೆ ದೊಡ್ಡ ಹೂ ಮುಡಿಸಿದಾಗ ಮುಚ್ಚೋಗ್ಬಿಡುತ್ತೆ, ಸಣ್ಣ ಸಣ್ಣ ಹೂವಿದ್ದರೆ ಚೆನ್ನಾಗಿ ಆಗುತ್ತೆ. ಆ ಗೌರಿ ಹೂವನ್ನೇ ಕೊಯ್ತೀನಿ ನಾನು. ಆದರೆ ಆ ಗೌರಿ ಹೂ ಕೊಯ್ದ್ರೆ ಏನು ಗೊತ್ತಾ, ಮ ಪೂಜೆ ಮಾಡಿ ಒಂದಿಲ್ಲ ಎರಡು ಗಂಟೆಗೆ ಆ ಹೂವೆಲ್ಲ ಬಾಡ್ದಂಗೆ ಆಗಿಬಿಡುತ್ತೆ. ಅದಷ್ಟು ತುಂಬ ಹೊತ್ತು ಇರೋದಿಲ್ಲ. ದಾಸವಾಳ ಹೂವಾದರೆ ಹಾಗಲ್ಲ, ಸಂಜೆ ತನಕನೂ ಚೆನ್ನಾಗಿ ಒಳ್ಳೆ ಅರಳಿ ಇರುತ್ತೆ. ಹಾಗೆ ಅಷ್ಟೊತ್ತಿಗೆ ಚಿನ್ನಿ ಕೂಡ ಎದ್ದು ಬಂದಳು. ಅವಳು ರೊಟ್ಟಿ ಮಾಡಿಕೊಡ್ತೀನಿ ಅಂತ ಹೇಳಿದ್ಲು. ನೀನು ತಿಂಡಿ ತಿನ್ನು, ಡ್ಯಾಡಿ ಬರೋದ್ರೊಳಗೆ ಅಂತ ಅಂದೆ ನಾನು. ಇಬ್ಬರು ಒಟ್ಟಿಗೆ ತಿಂಡಿಗೆ ಬಂದರೆ ರೊಟ್ಟಿ ಬಿಸಿ ಅಂದರೆ ಕೊಡೋದು ಕಷ್ಟ ಆಗುತ್ತಲ್ವ, ಹಾಗಾಗಿ ನಾನು ಮುಂಚೆಲ್ಲ ಎರಡು ಹಂಚು ಮೂರು ಹಂಚು ಇಟ್ಟೆಲ್ಲ ರೊಟ್ಟಿ ಮಾಡ್ತಾ ಇದ್ದೆ. ಇವಾಗ ಒಂದೇ ಹಂಚಿಟ್ಟು ರೊಟ್ಟಿ ಮಾಡ್ತೀನಿ. ಅವಳಿಗೆ ಏನಾದರೂ ಒಂದು ಬಜ್ಜಿ ಬೇಕೇ ಬೇಕು. ನಿನ್ನೆ ನಾನು ಬಾಳೆಕಾಯಿ ಬಜ್ಜಿ ಮಾಡಿದ್ದೆಲ್ಲ, ಅದರಲ್ಲಿ ಬಾಳೆಕಾಯಿ ಉಳು ಉಳಿದಿತ್ತಲ್ವ, ಚ ಪಲ್ಯ ಮಾಡೋಣ ಅಂತ ಇಟ್ಕೊಂಡಿದ್ದೆ. ಅದನ್ನು ನಾನು ಹಾಗೆ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಒಂದು ನಾಲ್ಕು ಬಾಳೆಕಾಯಿನ, ಬಾಕಿದೆಲ್ಲ ನಾನು ದನ ಬಂದಿತ್ತು ಅದಕ್ಕೆ ಕೊಟ್ಟೆ. ಅದರಲ್ಲಿ ಅವಳು ಎರಡು ಬದನೆಕಾಯಿ ಸಾರಿ ಏನದು ಬಾಳೆಕಾಯಿನ ಬಜ್ಜಿ ಮಾಡ್ಕೊಂಡಿದ್ದಾಳೆ. ಸ್ವಲ್ಪ ಖಾರ ಆಗಿಬಿಟ್ಟಿತ್ತು ಅದು ಕೂಡ. ಇವತ್ತೆಲ್ಲದೂ ಒಂಥರ ಖಾರ ಖಾರ ಆಗಿತ್ತು. ಒಂದೊಂದು ಸಲ ಹಾಗೆ ಅಲ್ವಾ ಅಡುಗೆ, ಒಂದೊಂದು ಸಲ ಉಪ್ಪಾದರೆ ಉಪ್ಪುಪ್ಪೇ ಮಾಡಿಬಿಡ್ತೀನಿ, ಖಾರ ಆದರೆ ಖಾರ ಖಾರ ಆಗಿಬಿಡುತ್ತೆ. ನಾನೇನು ಮಾಡಿದೆ, ಅದು ಮೆಣಸು ಬೇಯಿಸಿದ್ದಿರಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಸೂಜಿ ಮೆಣಸಿನ ಪುಡಿ ಇತ್ತು, ಅದನ್ನು ಹಾಕ್ಬಿಟ್ಟೆ. ಸ್ವಲ್ಪ ಖಾರ ಆಗಿತ್ತು, ಆದರೂ ಚೆನ್ನಾಗಿತ್ತು. ಆದರೆ ಪಲ್ಯ ಮಾತ್ರ ತುಂಬ ಖಾರ ಆಗಿತ್ತು. ಅದು ತಿನ್ನಬೇಕಿದ್ರೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ತಿಂದಾದಮೇಲೆ ಎಲ್ಲರೂ ಒಂದೊಂದು ಚಮಚ ಸಕ್ಕರೆ ತಿಂದಿದ್ದೀವಿ, ಅಷ್ಟು ಖಾರ ಆಗಿಬಿಟ್ಟಿತ್ತು. ಮತ್ತು ನಾನು ಆ ಪಲ್ಯಕ್ಕೂ ಅಷ್ಟೇ ಸ್ವಲ್ಪ ಸಕ್ಕರೆ ತುಪ್ಪ ಹಾಕ್ಕೊಂಡು ತಿಂತೀನಿ. ನಮ್ಮ ಶ್ರೇಯುನೂ ಅಷ್ಟೇ, ಸಕ್ಕರೆ ತುಪ್ಪ ಹಾಕ್ಕೊಂಡು ಕಟ್ಟಿ ಕಟ್ಟಿ ರೊಟ್ಟಿ ಮಾಡಿಕೊಂಡು ಅದನ್ನು ಸಣ್ಣ ಪೀಸ್ ಮಾಡಿ ಕಲಿಸ್ಕೊಂಡು ತಿಂತಾಯಿದ್ದ. ನನಗೆ ಇವತ್ತು ಅವ್ನು ನೆನಪಾಯಿತು.
ಇದಕ್ಕೆ ಹಾಕು ಟೊಮೆಟೊನ, ಈರುಳ್ಳಿ ಇದಕ್ಕೆ ಹಾಕು.
ಈರುಳ್ಳಿ ಇದಿಷ್ಟೇ ಸಾಕ?
ಸಾಲಲ್ಲ ಅದು. ಇನ್ನೊಂದು ಕೊಡು. ಈರುಳ್ಳಿ ಇಲ್ಲ ಚಿನ್ನ, ನಿನ್ನೆ ಎಷ್ಟು ತಂದಿದ್ದೀವಿ.
ತಂದಿದ್ನಲ್ಲ ನಿನ್ನೆ. ಹಾಂ,
ಹ್ಞೂ ಹೊಸ ಬಟ್ಟೆ ಎಲ್ಲ ಐತೆ ಕೆಳಗೆ.
ಪ್ರೇಮ ಅದು ಇಲ್ಲ.
ಹಾಗೆಯೇ ನಂದು ಕೆಲಸ ಎಲ್ಲ ಆಯಿತು. ಆಮೇಲೆ ನಾನು ವೀಡಿಯೋನ ಮಾಡಲಿಲ್ಲ. ಚಿನ್ನಿ ರಸಮ್ ಬೇಡ, ಬೇರೆ ಏನಾದರೂ ಮಾಡಿಕೊಡು ಅಂತ ಹೇಳಿದ್ಲು. ಅದಕ್ಕೆ ಅವಳಿಗೆ ಸ್ವಲ್ಪ ಟೊಮೆಟೊ ರೈಸ್ ಮಾಡಿಕೊಡ್ತಾಯಿದ್ದೀನಿ. ಅವತ್ತು ಊರಲ್ಲಿ ಅಮ್ಮ ಮಾಡಿದ್ರಲ್ವ, ಅದೇ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವತ್ತು ನಾನು ತರಕಾರಿ ಎಲ್ಲ ಹಾಕಿ ಮಾಡಿದ್ದೆ, ಇವತ್ತು ಏನೂ ಇಲ್ಲ, ಬರೀ ಟೊಮೆಟೊ ಹಾಕಿ ಮಾಡ್ತಾಯಿದ್ದೀನಿ. ಇದು ರಸಮ್ ಆಯಿತು. ಟೊಮೆಟೊ ರೈಸ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಆನಂತರ ಚಕ್ಕೆ, ಲವಂಗ, ಸ್ವಲ್ಪ ಸೋಂಪಿನ ಕಾಳು, ಹಾಗೆ ಒಂದು ಸ್ವಲ್ಪ ಪಲಾವ್ ಎಲೆನೂ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಕೆಂಪಾದ ನಂತರ ಅದಕ್ಕೆ ಈರುಳ್ಳಿ ಹಾಕಿ ಚೆನ್ನಾಗಿ ಈರುಳ್ಳಿ ಕೆಂಪಾಗೋ ತನಕ ಅದನ್ನು ಫ್ರೈ ಮಾಡ್ಕೋ. ಈರುಳ್ಳಿ ಒಂದು ಸ್ವಲ್ಪ ಹಾಕಿದ್ರೆ ಸಾಕು, ಟೊಮೆಟೊ ಮಾತ್ರ ತುಂಬ ಹಾಕಬೇಕು. ನಿಮಗೆ ಜನ ಜಾಸ್ತಿ ಇದ್ದರೆ ಜಾಸ್ತಿ ಟೊಮೆಟೊ ಹಾಕ್ಕೊಳ್ಳಿ.
ಈರುಳ್ಳಿಕ್ಕಿಂತ ಒಂದು ನಾಲ್ಕರಿಂದ ಐದು ಪಟ್ಟಷ್ಟು ನೀವು ಟೊಮೆಟೊ ಹಾಕಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಆದರೂ ಅವತ್ತು ಅಮ್ಮ ಮಾಡಿದಾಗ ಅದು ಎಷ್ಟು ರುಚಿ ಇತ್ತು ಗೊತ್ತಾ, ನಂಗೆ ಏನೋ ಗೊತ್ತಿಲ್ಲ, ನಾನೊಂದು ಎರಡು ಮೂರು ಸಲ ಮಾಡಿದ್ದೀನಿ ಆ ಟೊಮೆಟೊ ರೈಸ್ನ. ನಾನು ಮಾಡಿದ ಅಷ್ಟು ರುಚಿ ಅಂತ ಅನಿಸೋದೇ ಇಲ್ಲ. ಹಾಗೆ ಈ ಕಡೆ ರಸಮ್ ಕೂಡ ಆಯಿತು, ಆ ಕಡೆ ಅನ್ನಕ್ಕೂ ಇಟ್ಟಿದ್ದೀನಿ. ಚಿನ್ನಿ ಇದು ಸೋನಾ ಮಸೂರಿ ಹಾಕಿ ಮಾಡಿಕೊಡು ಮಮ್ಮಿ ಅಂತ ಅಂದ್ಲು. ಅದೇನು ಗೊತ್ತಾ, ಸ್ವಲ್ಪ ಅನ್ನ ಮಾಡ್ತೀವಲ್ವ ಸೋನಾ ಮಸೂರಿದು, ನಾನು ಟೀ ಕುಡಿಯೋ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮಾಡಿದ್ದೆ. ಅದು ಅನ್ನನ ಅಷ್ಟು ಚೆನ್ನಾಗಿ ಬೆಂದಿರಲಿಲ್ಲ, ನೀರು ಬೇರೆ ಕಮ್ಮಿ ಹಾಕಿರ್ತೀವಲ್ವ, ಅಷ್ಟು ಚೆನ್ನಾಗಿ ಬೆಂದಿರಲಿಲ್ಲ. ಹಾಗೆ ಈರುಳ್ಳಿ ಬೆಂದ ನಂತರ ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕಾಗಿತ್ತು. ನಾನು ಮುಂಚೆನೇ ಪಲಾವ್ ಎಲೆ ಮತ್ತು ಬಟಾಣಿನ ಹಾಕಿಬಿಟ್ಟೆ. ನೀವೇನಾದರೂ ಮಾಡೋದಿದ್ದರೆ ಈರುಳ್ಳಿ ಫುಲ್ಲು ಕೆಂಪಾಗಬೇಕು. ನಾನು ಬಿರಿಯಾನಿಗೆಲ್ಲ ಹುರಿತೀನಲ್ವ, ಆ ಥರ ಹಾಕಿ ಮಾಡಿ ಚೆನ್ನಾಗಾಗುತ್ತೆ. ನಾನು ಇವತ್ತು ಯಾಕೋ ಗೊತ್ತಿಲ್ಲ ಅರ್ಜೆಂಟ್ ಮಾಡಿಬಿಟ್ಟೆ. ಯಾವುದೇ ಅಡುಗೆ ಆದರೂ ಅಷ್ಟೇ, ತುಂಬ ಟೇಸ್ಟಿಯಾಗಿ ಬರಬೇಕು ಅಂದರೆ ಮಾಡೋ ರೀತಿ ಸರಿಯಾಗಿದ್ದರೆ ಅಡುಗೆ ರುಚಿಯಾಗಿ ಬರುತ್ತೆ. ಅದೇ ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಬಿಟ್ಟಿದ್ದರೆ ಚೆನ್ನಾಗಾಗ್ತಾಯಿತ್ತು. ನಾನು ಸ್ವಲ್ಪ ಅರ್ಜೆಂಟ್ ಮಾಡಿದೆ, ನೀವು ಯಾರಾದರೂ ಮಾಡೋರು ಮಾಡಬೇಡಿ. ಹಾಗೆ ಟೊಮೆಟೊನೂ ಕೂಡ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಟೊಮೆಟೊ ಇನ್ನೊಂದೆರಡು ಹಾಕಬೇಕಿತ್ತು ಅಂತ ಆಮೇಲೆ ನನಗೆ ಅನ್ನಿಸ್ತು. ಆನಂತರ ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆಯೇ ಕಸೂರಿ ಮೇಥಿ, ಅರಿಶಿಣ, ಚೂರ ಚೂರು ಗರಂ ಮಸಾಲ ಹಾಕಿದ್ದೀನಿ ಅಷ್ಟೇ. ಕಸೂರಿ ಮೇಥಿ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಒಳ್ಳೆ ಘಮ ಘಮ ಅಂತಿರುತ್ತೆ. ಇಷ್ಟೇ, ಮತ್ತೇನೂ ಇಲ್ಲ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿದ್ರೆ ರುಚಿಗೆ ತಕ್ಕಷ್ಟು ಟೊಮೆಟೊ ರೈಸ್ ರೆಡಿ ಆಗುತ್ತೆ. ಹಾಗೆ ಹಪ್ಪಳದ ಹಿಟ್ಟು ಉಳಿದಿತ್ತು, ಹಾಗಾಗಿ ಸ್ವಲ್ಪ ಹಪ್ಪಳನೂ ಕೂಡ ನಾನು ಹೊಯ್ತಾ ಇದ್ದೀನಿ. ಅದು ಹಾಗೆಯೇ ನಾವು ತಣ್ಣಗೆ ಇಟ್ಕೊಂಡು ಹಪ್ಪಳನ ತಿನ್ನೋದಿಲ್ಲ, ನಮಗೆ ಬಿಸಿ ಬಿಸಿ ಹಪ್ಪಳ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ಯಾವಾಗ ಬೇಕೋ ಆವಾಗ ಈ ಥರ ಬಾಣಲಿ ಇಡೋದು, ಹಪ್ಪಳ ಹೊಯ್ಕೊಳ್ಳೋದು, ತಿನ್ನೋದು. ತುಂಬ ದಿನ ಆಗಿತ್ತು ಹಪ್ಪಳ ತಿಂದೆ ನಾನು ಅಷ್ಟೇ. ಎಷ್ಟೊಂದು ಸಲ ಚಿನ್ನಿ ಬಂದು ಹೋದ್ಲು, ಮಾಡೋಣ ಮಾಡೋಣ ಅಂತ ಇದ್ದೆ, ನಂಗೆ ಮಾಡೋಕ್ಕೆ ಆಗಿರಲಿಲ್ಲ. ಈ ಸಲ ಅವಳು ಬರೋದಕ್ಕಿಂತ ಮುಂಚೆನೇ ನೆನೆಸೋಣ ಅಂದ್ಕೊಂಡೆ, ಒಂದಿನ ಮುಂಚೆ ನೆನೆಸಿದ್ದೆ ಅಷ್ಟೇ. ಅವಳು ಬರೋದು ನನಗೆ, ಅವಳು ಒಂದೊಂದು ದಿನ ಬರ್ತೀನಿ ಒಂದಿನ ಬರೋಲ್ಲ ಅಂತಾಳಲ್ಲ, ಹಾಗಾಗಿ ನಾನು ನೆನ್ಸೋಕ್ಕೆ ಹೋಗಿರಲಿಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.